ಚಾರ್ಮಡಿ ಘಾಟ್ಗೆ ಹೋಗ್ತಾ ಇದೆ. ಹಾಗೆಯೇ ಒಂದು ಬಿಸಿ ಬಿಸಿ ಆಮ್ಲೆಟ್ ತಿಂದು ಒಂದು ಟೀ ಕುಡಿದು ಇದೇ ಹೋಟ್ಲಲ್ಲಿ ಹೋಗ್ತಾ ಇದ್ದೀನಿ. ಹಾಗಾಗಿ ಫ್ರೆಂಡ್ಸ್ ಸಿಕ್ಕಿದ್ರು ಇಬ್ಬರು, ಅವರು ಪಾಪ ಉಡುಪಿಗೆ ಹೋಗ್ತಾವ್ರಂತೆ. ಓಕೆ, ಬರಲಾ? Thank you, bye. ಹೊರಡ್ತಾ ಇದ್ದೀನಿ. ಇನ್ನು ಇಲ್ಲಿ ಬಿಟ್ಟರೆ ಮೈಸೂರೇ, ಯಾಕೆಂದರೆ ಎಲ್ಲೂ ಸ್ಟಾಪ್ ಮಾಡೋಕ್ಕೂ ಆಗಲ್ಲ, ತುಂಬ ಮಳೆ ಜಾಸ್ತಿ ಇರೋದ್ರಿಂದ. ಟೇಸ್ಟ್ ಮಾತ್ರ ಸೂಪರಾಗಿತ್ತು ಗುರು, ಹಲ್ಟಿ ಹಲ್ಟಿ ಅಂತಾರಲ್ಲ ಹಂಗಿತ್ತು. ಹೋಗೋಣವಾ? ಮಳೆ ತುಂಬ ಜಾಸ್ತಿ ಆಗ್ಬಿಟ್ಟೈತೆ ಗುರು. ಈ ಚಾರ್ಮಡಿ ಘಾಟ್ನ ಯಾರು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಎಷ್ಟೊತ್ತಿಗೆ ಲಾಸ್ಟ್ ಪೀಕ್ ಹೋಗಿ ತಲುಪ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಲಾಸ್ಟ್ ಬ್ಲಾಗ್, ಇನ್ನೆಲ್ಲೂ ಕ್ಯಾಮ್ರಾ ಆನ್ ಮಾಡಲ್ಲ. ಕ್ಯಾಮ್ರಾ ಆನ್ ಮಾಡ್ತೀನಿ ಅನ್ನೋದಕ್ಕಿಂತ ಮುಂಚೆ ಇದೇ ಆಫ್ ಆಗಿ ಹೋಗುತ್ತೆ ಏನೋ, ಮೆಮೊರಿನೇ ಫುಲ್ಲು ತುಂಬಿದೆ. ಓಕೆ, ಹಾಗಾಗಿ ಹೊರಡ್ತಾ ಇದ್ದೀನಿ. ಹ್ಞೂ ಹ್ಞೂ ಓಕೆ, ರೆಡಿ, ಸ್ಟಾರ್ಟ್. ಹೋಗೋಣ. KSRTC bus, ಹಿಂದೆ ಸ್ಕೋಡಾ ಕಾರು, ಅದರಿಂದ ಹೀರೋ ಎಕ್ಸ್ಪಲ್ಸ್ solo traveler Sharath ಅವರು. ಚಾರ್ಮಡಿ ಅರಣ್ಯ ವಲಯ. ಈ ಹತ್ತು ಸದ್ಯ ಸಾಕಾಯ್ತದೆ ಇವತ್ತು ಮೇಲಕ್ಕೆ ಇದನ್ನು. ಏನಿಲ್ಲಪ್ಪ, ನಮ್ಮ ಗುರು ರಾಘವೇಂದ್ರ ಸ್ವಾಮಿಯವರು ಆರಾಮಾಗುತ್ತಾರೆ. ಯಾಕಂದರೆ ಈ ಬೈಕಿಗೆ ಹೆಸರಿಟ್ಟಿರೋದೇ ನಾನು ಗುರು ರಾಘವೇಂದ್ರ ಸ್ವಾಮಿ ಅಂತ ನಾನು ಈ ಬೈಕಿಗೆ ಹೆಸರಿಟ್ಟಿದ್ದೀನಿ. ಅವರ ಆಶೀರ್ವಾದದಿಂದಲೇ ನಾನು ಈ ಬೈಕ್ ತಗೊಂಡಿದ್ದು. KSRTCಯಿಂದ ಹೋದರೆ ಇದೊಂದು ಗೋಳು. ಪುತ್ತೂರು ವಿಭಾಗ ಧರ್ಮಸ್ಥಳ. ಏನು ಗೊತ್ತಾ, ಕ್ರಾಸಲ್ಲಿ ಇದನ್ನು ಕೂಡ ಮಾಡೋಕ್ಕಾಗಲ್ಲ, ಇಲ್ಲೆಲ್ಲ ಹೊಡೆಯೋಕ್ಕೂ ಹೋಗಲ್ಲ ಬಿಡಿ. ಆಯಿತಾ? ದೇವ್ರೇ, ಅದು ಬಂದಿದ್ದು ನೋಡ್ರ, ಒಳ್ಳೆ ದೈತ್ಯ ಮಾನವ ಬಂದಂಗೆ. ಆ ರೆಡ್ ಕಲರ್ ಇರೋದಕ್ಕೂ ಅದಕ್ಕೂ ಯಪ್ಪ. KSRTC ಬಸ್ದು ಪೇಂಟ್ ಚೇಂಜ್ ಮಾಡಿದಾರಲ್ವ ಈಗ, ಬ್ಲೂ ಮತ್ತು ವೈಟು.
ನಿಜವಾಗ್ಲೂ ಒಂದು ನಮ್ಮ PW ಇಲಾಖೆಗೆ ಒಂದು ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ತುಂಬ ಚೆನ್ನಾಗಿ ರೋಡ್ ಮಾಡಿದ್ದಾರೆ. ಯಾಕೆಂದರೆ ಇಷ್ಟು ಕಾಡಿನ ಮಧ್ಯದಲ್ಲಿ ಈ ಥರ ಎಲ್ಲ ಕೊರೆದು ಮಾಡೋದಿದೆಯಲ್ಲ, ಅಷ್ಟು ತಾಳ್ಮೆ ತಗೊಳೋದು ತುಂಬ ಕಷ್ಟ. ನಿಜವಾಗ್ಲೂ ವರ್ಕರ್ಸ್ಗೆಲ್ಲ ಹೇಳ್ತಾ ಇದ್ದೀನಿ, ತುಂಬ ಧನ್ಯವಾದಗಳು ನಿಮಗೆ. ನಾವೇನೋ ಇವತ್ತು ಬೈಕ್ ತಂದ್ಬಿಡ್ತೀವಿ, ಓಡಿಸ್ಕೊಂಡು ಹೊಂಟೋಗ್ಬಿಡ್ತೀವಿ, ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಆಯಿತಾ. ಕಷ್ಟಪಟ್ಟು ಮಾಡಿರ್ತೀರಲ್ಲ ನೀವು ಈ ಕಾಡು ಪ್ರಾಣಿಗಳು ಮತ್ತು ಈ ವೆಹಿಕಲ್ಸ್ಗಳ ಅವಾಯ್ಡಲ್ಲಿ, ಅದು ಸುಮ್ಮನೆ ಹೇಳೋವಂಥ ವಿಷಯನೇ ಅಲ್ಲ, ತುಂಬ ಕಷ್ಟ ಇರುತ್ತೆ ಆಯಿತಾ. ನೋಡಿ ಜರಿ. ಏನಿಲ್ಲ ಗುರು, ಹಾಸನಿಂದ ಬರಬೇಕಾದ್ರೆ ಒಂದು ಜಗಳ ನೋಡಿದೆ ಇಲ್ಲಿ ಹೊಳೆನರಸೀಪುರದಿಂದ ಮುಂದೆ. ಎಲ್ಲರೂ ತುಂಬ್ಕೊಂಡಿದ್ರು, ಎಲ್ಲ ಹೊಡೆದಾಡ್ತಾ ಇದ್ರು. ಈ ಜೀವನ ಯಾತಕ್ಕೆ? ಒಂದು ತಪ್ಪು ಮಾಡ್ತೀವಾ, ತಾಳ್ಮೆಯಿಂದ ಬಗೆಹರಿಸ್ಕೋಬೇಕು. ಎರಡನೇದು, ಇಲ್ಲ ತಪ್ಪು ಮಾಡೋಕೆ ಹೋಗ್ಬಾರ್ದು, ಇಲ್ಲ ನಂತರ ಆರಾಮಾಗಿ ಸುತ್ಕೊಂಡು ಕಾಲ ಕಳಿಬೇಕು. ಯಾಕೆ ದ್ವೇಷ ಜಗಳ? ಇದು ನಾನು ಹೇಳೋದಲ್ಲ, ದೇವ್ರು ಬಂದು ಹೇಳಿದ್ರು ಕೂಡ ನಿಮ್ಮ ಬುದ್ಧಿಗಳನ್ನ ನೀವು ಬಿಡಲ್ಲ. ಹಾಗಾಗಿ ನಾನು ಏನೋ ಒಂದು ಕಿವಿ ಮಾತು ಹೇಳಿದ್ದೀನಿ, ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಕೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ನನಗೆ ನಿಜವಾಗ್ಲೂ ಗೊತ್ತೇ ಇಲ್ಲ ಗುರು, ನನ್ನ ವಿಡಿಯೋ ಮಂಗಳೂರಲ್ಲೂ ಕೂಡ ಫೇಮಸ್ ಆಗಿದೆ ಅಂತ. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಯ್ತು ಅಂದರೆ, ಅಲ್ಲೊಂದು ಹೋಟ್ಲ್ ಹತ್ರ ನಿಂತಿದ್ನಾ, ನಾನು ಜ್ಯೂಸ್ ಕುಡಿತಾ ಇದ್ದೆ, ಹಂಗೆ ಒಂದು 6 ಜನ ಬಂದರು. ನಂದು ID ನೋಡ್ಬಿಟ್ಟು, ಸರ್ solo traveler Sharath ಅಂದರೆ ನೀವೇನಾ ಅಂತ ಬಂದು ಒಂದು 6 ಜನನೂ ಫೋಟೋ ತೊಗೊಂಡ್ರು ಗುರು. ಮಂಗಳೂರಲ್ಲಿ ನಂದು ಮೊನ್ನೆ ದೇವರ ಮನೆ ವಿಡಿಯೋ ಹಾಕಿದ್ದೆ, ಅದನ್ನು ನೋಡ್ಬಿಟ್ಟು ತುಂಬ ಖುಷಿ ಪಟ್ರಂತೆ. ಸರ್ ನೆಕ್ಸ್ಟ್ ವೀಕಲ್ಲಿ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ, ನಿಮ್ಮದು ವೀಡಿಯೋ ನೋಡ್ದೆ ಸರ್, ನೀವು ಈ ಕಡೆ ಎಲ್ಲಿ ಹೋಗಿದ್ರಿ ಅಂತ ಹೇಳಿದ್ರು. ಹಿಂಗೆ ಉಡುಪಿ, ಚಿಕ್ಕಮಗಳೂರು ಈ ಕಡೆ ಎಲ್ಲ ಹೋಗಿದ್ದು ಬಂದೆ ಅಂತ ಹೇಳಿದೆ. ತುಂಬ ಖುಷಿ ಪಟ್ಟರು ನೋಡ್ಬಿಟ್ಟು. ಅಂತಿಂತೂ ನನ್ನ ಅಭಿಮಾನಿಗಳು ಮಂಗಳೂರಲ್ಲಿ ಇದ್ದಾರೆ ಅಂತ ನನಗೆ ತುಂಬ ಖುಷಿಯಾಗಿದೆ. ಯಾವುದೇ ವ್ಯಕ್ತಿನ ಯಾರೂ ಅಷ್ಟು ಸುಲಭವಾಗಿ ಗುರುತಿಸ್ಕೊಳ್ಳೋಕ್ಕಾಗಲ್ಲ. ಒಂದು ಯೂಟ್ಯೂಬ್ ಮೂಲಕ ನಾನು ಗುರುತಿಸ್ಕೊಂಡಿದ್ದೀನಿ. ಇದೆಲ್ಲ ಸಾಧ್ಯ ನಿಮ್ಮೆಲ್ಲಿಂದ, ಇದೆಲ್ಲ ಆಗಕ್ಕೆ ಸಾಧ್ಯನೇ ನೀವು ನೋಡ್ತಾರೋ ವ್ಯೂಸಿಂದ, ಮತ್ತು ನೀವು ಇದೆಲ್ಲ ಆಗೋಕ್ಕೆ ಕಾರಣ ನಿಮ್ಮಿಂದನೇ. ತುಂಬ ಧನ್ಯವಾದಗಳು ಯೂಟ್ಯೂಬ್ ವಾಚರ್ಸ್. ಆ್ಯಂಡ್ ಏನು ಗುರು ಉಜ್ರೇಲಿ ಮಳೆ, ಯಪ್ಪ ಭಯಂಕರ ಮಳೆ. ವಿಡಿಯೋ ಆಗ್ತೈತೆ ಏನೋ ಗೊತ್ತಿಲ್ಲ, ವಿಡಿಯೋ ಆನ್ ಮಾಡಿದ್ದೀನಿ. ಈ ರೇಂಜ್ ಮಳೆನಾ? ಪರವಾಗಿಲ್ಲ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಹೋಗ್ತಾ ಇರೋದೆ ಬರ್ತಾ ಇರೋದೆ. ಈ ಟೈಮಲ್ಲಂತೂ ಉಜ್ರೆ ಈ ದಕ್ಷಿಣ ಭಾಗನ ಹೆಂಗೆ ಈ ಟೈಮಲ್ಲಿ ಫುಲ್ಲು ಹೆವಿ ಮಳೆ. ಹೇಳಲ್ವಾ ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲೆಲ್ಲ ಮಾನ್ಸೂನ್ ರೈಡ್ಗೆ ರೆಡಿ ಆಗಿದ್ದೀರಾ ಬ್ರದರ್ಸ್ ಅಂತ, ಹಂಗೆ ನಾನು ರೆಡಿ ಆಗಿದ್ದೀನಿ, ಹೋಗ್ತಾ ಇದ್ದೀನಿ. ನೀವು ಕೂಡ ರೆಡಿಯಾಗಿ ಆದಷ್ಟು ಬೇಗ ಬೇಗ ಬಂದ್ಬಿಡಿ ಯೂಟ್ಯೂಬು ಇನ್ಸ್ಟಾಗ್ರಾಮ್ ನೋಡೋರಿಗೆ. ಓ ಔ ಔ ಏನು ಗುರು ಇದು ಮಳೆ. ಏನೋ ಒಂದು ಖುಷಿ ಅಲ್ವಾ ಇದೆಲ್ಲ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಅಪ್ಲೋಡ್ ಮಾಡ್ಬಿಟ್ಟು ನೋಡೋದಂದ್ರೆ ಕೂತ್ಕೊಂಡು. ಇವಾಗ ಏನೋ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಮಳೇಲಿ, ಆ ಕೂತ್ಕೊಂಡು ನೋಡೋಕೆ ಖುಷಿ ಆಯ್ತಲ್ಲ, ಅದ್ರ ಮಜಾನೇ ಬೇರೆ. ಅಯ್ಯಪ್ಪ ಹಿಂಗೆಲ್ಲ ಓಡಾಡಿದ್ವು ನಾವು, ಈ ಥರ ಎಲ್ಲ ಗಾಡಿ ಓಡಿಸಿದ್ವು ಈ ಮಳೇಲಿ ಅನ್ಸ್ಬಿಡುತ್ತೆ ಒಂದೊಂದು ಸಲ. ಸ್ವಲ್ಪ ಸ್ವಲ್ಪ ರೋಡ್ ಹಂಗಾಗಿದೆ ಇಲ್ಲಿ ಅಷ್ಟೇ. ಅವ್ನು ಕೆಚ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ. ಆಂಬುಲೆನ್ಸ್ ಬರ್ತಿದೆ, ಇರಲಿ ಮಳೇಲಿ ತಳಾರ್ಕೋಣ, ಯಾಕೆ ಬೇಕು. ಮಳೆ ಜೋರಾಗಿದೆ, ಮಳೇಲಿ ರೈಡ್ ಸ್ಟಾರ್ಟ್ ಆಗಿದೆ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲ ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ ಮಳೇಲಿ ರೈಡ್ ಮಾಡಿದ ಒಂಥರ ಖುಷಿ ನನಗೆ. ಎಲ್ಲರೂ ಅಲ್ಲಿ ನಿಂತ್ಬಿಟ್ರು ಹೋಗಿ ಸೈಡಲ್ಲಿ, ನಾನೇ ಏನಪ್ಪ ಸುಮ್ಮನೆ ಹೊಡ್ಕೊ ಹೋಗ್ತಾ ಇರೋದೆ. ರೈಡ್ ಅಂತ ಬಂದಮೇಲೆ ಮಳೆ ಆಗಲಿ ಚಳಿ ಆಗಲಿ ಏನೂ ನೋಡೋಕೆ ಹೋಗ್ಬಾರ್ದು. ಎವ್ರಿ ಡೇ ಸುಮ್ಮನೆ ಲೈಫ್ನ ಎಂಜಾಯ್ ಮಾಡ್ತಾ ಇರಬೇಕು, ಹೋಗ್ತಾ ಇರಬೇಕು. ಅದು ಇಲ್ಲಿ ಈ ಮಲೆನಾಡು ಪ್ರದೇಶದಲ್ಲಿ, ಈ ದಕ್ಷಿಣ ಕನ್ನಡ ಭಾಗದಲ್ಲಿ ಮಳೆ ನಿಂತೋಯ್ತದೆ, ಆಮೇಲೆ ಹೋಗೋದ, ಹೊಸಿ ಲೇಟಾಗಿ ಹೋಗೋದ, ಅದೆಲ್ಲ ಆಗಲ್ಲ. ಸುಮ್ಮನೆ ಹೋಗ್ತಾ ಇರ್ಬೇಕಷ್ಟೆ. ನಿಂತೋದ್ರೆ ನಿಂತೋಗುತ್ತೆ. ಇದು ಹೆಂಗೆ ಗೊತ್ತಾ, 5 ನಿಮಿಷ ಉಯ್ಯುತ್ತೆ, 5 ನಿಮಿಷ ನಿಂತೋಗುತ್ತೆ. ಅಷ್ಟರಲ್ಲಿ ಎಷ್ಟೋ ಕಿಲೋಮೀಟ್ರ್ ಹೊಂಟೋಗಿರ್ತೀನಿ ನಾನು, ಒಂದು 10 ಕಿಲೋಮೀಟ್ರ್ ಹೊಂಟೋಗಿರ್ತೀನಿ. ಹಾಸನ್ ಬರ್ಬೋದು. ಈಗ ಪರಿಸ್ಥಿತಿ ಆ ಥರ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಒಂದು ಚಿಕ್ಕ ಪಾಪು ಎಷ್ಟು ಚೆನ್ನಾಗಿ ಕುಂತಿದೆ ನೋಡಿ. ಅಪ್ಪ ಅಣ್ಣ ನೋಡಿ ಕರ್ಕೋಗಪ್ಪ ಪಾಪನ, ಹೋಗ್ಲಿ ಎಲ್ಲ ನಿಂತ್ಕೊ ಹೋಗು ಮಳೆ ನಿಂತೋದ್ಮೇಲೆ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ ಸೌಂದರ್ಯಕ್ಕೆ ಮನಸ್ಸೋತ ಶರತ್ ಕುಮಾರ್. ಯಹೂ!